Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಬಂದು ತ್ರಿಬಲ್ ಫೈವ್ ಅಂದರೆ ಏಂಜಲ್ ಡೇ ಬಂದಿದೆ ಸ್ನೇಹಿತರೆ. ಈ ಶಕ್ತಿದಾಯಕವಾದ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಪ್ರತಿನಿತ್ಯ ನಿಮಗೆ ಗೊತ್ತಿಲ್ಲದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲಾದರೂ ನಿಮ್ಮ ಫೋನಲ್ಲೋ, ನೀವು ಓಡಾಡುವಾಗ ಟಿ ವಿಯಲ್ಲೋ, ಇನ್ನು ಎಲ್ಲಾದರೂ ಪರವಾಗಿಲ್ಲ, ಪ್ರತಿ ಸಾರಿ ನಿಮಗೇನಾದರೂ ಈ ಥರ ಏಂಜಲ್ ನಂಬರ್ಸ್ ಕೂಡಿರುವಂಥ ಸಂಖ್ಯೆಗಳು ಕಾಣಿಸ್ತಾ ಇದ್ದಾಗ ನಿಮ್ಮ ಜೀವನದಲ್ಲಿ ಮುಂದೆ ನಿಮಗೆ ಒಳ್ಳೆಯ ದಿನಗಳು ಬರುವ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವ ಅರ್ಥ ಸೂಚಿಸುತ್ತೆ. ತ್ರೀ ನಮಗೆ ಈ ಏಂಜಲ್ ನಂಬರ್ಸ್ ಅನ್ನೋದು ಏಂಜಲ್ ಅಂದರೆ ದೇವತೆಗಳು ಕೊಟ್ಟಿರುವಂಥ ಆಶೀರ್ವಾದ. ನಾವು ಮಂತ್ರಗಳನ್ನು ಯಾವ ಥರ ಜಪ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಾವು ವಿಶ್ವಕ್ಕೆ ಕನೆಕ್ಟ್ ಆಗಬೇಕು. ಈ ಬ್ರಹ್ಮಾಂಡಕ್ಕೆ ಯಾವಾಗ ಕನೆಕ್ಟ್ ಆಗ್ತೀವೋ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಸಬ್ ಕಾನ್ಷಿಯಸ್ ಮೈಂಡು ನಮಗೆ ಯಾವಾಗಲೂ ಅಷ್ಟೇ ಅಲರ್ಟಾಗಿ ನಮ್ಮನ್ನು ಇಡುತ್ತೆ. ರಾತ್ರಿ ಸಮಯಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ, ಹಾಗೆ ಈ ದಿನ ಏಂಜಲ್ ಡೇ ಅಂತ ಹೇಳಿದೆ, ಈ ದಿನ ಪೂರ್ತಿ ನಮಗೆ ಅಷ್ಟೇ ಶಕ್ತಿಯನ್ನು ಕೂಡಿರುತ್ತೆ. ಈ ಪ್ರಕೃತಿಯಲ್ಲಿ ನಾವು ನಮ್ಮ ಕೋರಿಕೆಗಳನ್ನು ಈ ರೀತಿಯ ಪರಿಹಾರಗಳ ಮುಖಾಂತರ ಯಾರು ಮಾಡ್ಕೊಳ್ತಾರೋ ಅವರ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಅನ್ನೋದು ಇದರ ಸೂಚನೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದು ನಿಯಮ ಇಲ್ಲ. ಎಷ್ಟೋ ಜನಕ್ಕೆ ಈ ಥರ ವಿಶೇಷ ದಿನಗಳು ನಮಗೆ ಬರೋದು ತುಂಬ ರೇರ್ ಆಗಿರುತ್ತೆ. ಈ ಥರ ಬರುವಂಥ ಸಂದರ್ಭಗಳಲ್ಲಿ ಯಾರು ಬೇಕಾದರೂ ಯಾರೇ ಯಾವ ಕ್ಷಣದಲ್ಲಾದರೂ ಮಾಡ್ಕೊಳ್ಬಹುದು. ಆದರೆ ನಮಗೆ ಅಷ್ಟು ಇನ್ನೂ ಡಬಲ್ ಮುಖ್ಯವಾಗಿ ನಮಗೆ ಮಲ್ಟಿಪರ್ಪಸ್ಸಾಗಿ ಕೆಲಸ ಮಾಡುವಂಥ ಸಮಯ ಅಂತ ಇದೆ ಅಂದರೆ ಬೆಳಗ್ಗೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಹಾಗೂ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ನೀವು ಅಲಾರಮ್ ಇಕ್ಕೊಂಡು ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ನಾವು ಏನೇ ಕೇಳಿಕೊಂಡ್ರು ತುಂಬ ಜನಕ್ಕೆ ಸಂಬಂಧಗಳು ಚೆನ್ನಾಗಿರಬೇಕು, ದುಡ್ಡು ಬರಬೇಕು, ನಾವು ಹೈಫೈಯಾಗಿ ಲೈಫನ್ನು ಲೀಡ್ ಮಾಡಬೇಕು, ಸಮಸ್ಯೆಗಳು ಬಗೆಹರಿಬೇಕು, ನಮ್ಮ ವಿಶಸ್ಸು ನೆರವೇರಬೇಕು ಅಂತಂದ್ಬಿಟ್ಟು ಆಸೆ ಪಟ್ಟಿರ್ತಾರೆ. ಆ ಕೋರಿಕೆಗಳು ನೆರವೇರಿ ಇರೋದಿಲ್ಲ, ಸಮಸ್ಯೆಗಳು ಹಾಗೇ ಇರುತ್ತೆ. ಒಂಥರ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ, ಯಾಕೋ ನಾವು ಏನು ಮಾಡಿದ್ರು ಏನು ಪ್ರಯತ್ನ ಪಟ್ಟರು ಆಗ್ತಾ ಇರೋದಿಲ್ಲ ಅಂತಂದ್ಬಿಟ್ಟು. ಆದರೆ ನಮಗೆ ಬ್ರಹ್ಮಾಂಡ ಮಾತ್ರ ಯಾವಾಗಲೂ ಅಷ್ಟೇ ನಮ್ಮ ಯಶಸ್ಸನ್ನು ಬಯಸುತ್ತೆ. ನಾವು ಕೋರಿದ ಜೀವನ ನಮಗೆ ಸಿಗೋದಕ್ಕೆ ಇದು ಪ್ರಯತ್ನ ಕೂಡ ಪಡುತ್ತೆ. ನಾವು ಯಾವ ಥರ ಮಾಡಿಕೊಳ್ಬೇಕು ಅನ್ನೋದು ನಾನು ಆ ಒಂದು ಮೆಥಡನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದರ ಜೊತೆ ನಮಗೆ ಸೋಮವಾರ ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ಎಷ್ಟು ಶಕ್ತಿದಾಯಕವಾಗಿರುತ್ತೆ ನೋಡಿ. ಎಷ್ಟೋ ಜನಕ್ಕೆ ಶತ್ರುಗಳು ಒಂದು ಕಾಟ ಕೊಡ್ತಾ ಇರ್ತಾರೆ, ಭಯ ಇರುತ್ತೆ. ಅಂಥವರು ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ನೀವು ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡುವಾಗ ಎಂಟು ಕಾಳು ಮೆಣಸನ್ನು ದೀಪದಲ್ಲಿ ಹಾಕಿ ಫಸ್ಟು ದೀಪ ಹಚ್ಬಿಡಬೇಕು. ದೀಪಕ್ಕೆ, ಉರಿಯುವ ದೀಪಕ್ಕೆ ನೀವು ಎಂಟು ಕಾಳು ಮೆಣಸನ್ನು ಹಾಕಬೇಕು. ಆಗ ಅದು ಮೆಣಸಿನ ದೀಪಾರಾಧನೆ ಆಗುತ್ತೆ. ದುಷ್ಟಶಕ್ತಿಗಳು ದೂರ ಆಗುತ್ತೆ. ಶತ್ರುಗಳು ಕುತಂತ್ರವನ್ನು ಬಯಸ್ತಾ ಇರ್ತಾರೆ, ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದು ಹಿಂತಿರುಗಿ, ಅಂದರೆ ಅವರು ಏನು ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇರ್ತಾರೋ ಅದೆಲ್ಲವೂ ಕೂಡ ಹಿಂತಿರುಗಿ ಅವ್ರ ಹತ್ರನೇ ವಾಪಸ್ ಹೋಗುತ್ತೆ. ನಮಗೆ ಏನೂ ಆಗೋದಿಲ್ಲ. ಕಠಿಣ ಸಮಸ್ಯೆಗಳಿಂದ ನಾವು ಪಾರಾಗ್ತೀವಿ ಈ ಥರ ಕಾಳು ಮೆಣಸಿನ ದೀಪಾರಾಧನೆ ನೀವು ಮಾಡಿದಾಗ. ಈ ದಿನ ನಾವು ಈ ಏಂಜಲ್ ಡೇ ಅಂತ ಹೇಳಿದೆ, ಏಳು ಚಕ್ರಾಸ್ ಇರುತ್ತೆ ಒಂದು ಮನುಷ್ಯನ ದೇಹದಲ್ಲಿ. ಅದು ಎಲ್ಲವೂ ಕೂಡ ಓಪನ್ ಆದಾಗ ಅಲರ್ಟ್ ಆಗುತ್ತೆ. ಆಗ ನಾವು ಏನು ನಮಗೆ ಒಂದು ವಿಶಸ್ ಇರುತ್ತೆ ನೋಡಿ, ಅದು ಸಂಪೂರ್ಣವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ತುಂಬ ಜನಕ್ಕೆ ಧನಾಕರ್ಷಣೆ ಆಗುತ್ತೆ, ಅವರ ಕೋರಿಕೆಗಳು ನೆರವೇರುತ್ತೆ. ಸುಮಾರು ಜನ ವಿಶಸ್ಸನ್ನು ಅಂದರೆ ಗೌರ್ಮೆಂಟ್ ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ, ಅಥವಾ ಏನೋ ಒಂದು ದೊಡ್ಡ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಂಥವರು ಕೂಡ ಮುಖ್ಯವಾಗಿರುವಂಥ, ನೀವು ಬಹಳ ಮುಖ್ಯವಾಗಿರುವಂಥ ಒಂದು ಐದು ಕೋರಿಕೆಗಳನ್ನು ಬರ್ಕೊಂಡ್ರೆ ಸಾಕು. ಬೇ ಲೀಫನ್ನು ತಗೊಳ್ಳಿ. ಬೇ ಲೀಫ್ ಅನ್ನೋದು ಪ್ರಕೃತಿಯಲ್ಲಿ ಸಿಗುವಂಥ ಎಲೆ. ಇದು ನೈಸರ್ಗಿಕವಾಗಿ ಸಿಗೋದ್ರಿಂದ ಕೋರಿಕೆಗಳು ಬೇಗ ಈಡೇರುತ್ತೆ, ಪಾಸಿಟಿವ್ ಥಿಂಕಿಂಗ್ಸ್ ನಮಗಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರುವಂಥ ಇದು ಈ ಎಲೆನ ನೋಡಿ ಅರ್ಧೋಗಿರಬಾರ್ದು, ಚಿಕ್ಕದಾಗಿ ಇದ್ದರೂ ಪರವಾಗಿಲ್ಲ, ತೊಂದರೆ ಇಲ್ಲ, ತಗೊಳ್ಳಿ. ಅದ್ರ ಮೇಲೆ ಮುಖ್ಯವಾಗಿರಬೇಕು ಆ ಕೋರಿಕೆಗಳನ್ನು ನೀವು ಸಂಜೆ ಐದು ಗಂಟೆ ಐದು ಐವತ್ತೈದಕ್ಕೆ ಬರ್ಕೊಳ್ಬಹುದು. ಆ ಸಮಯಕ್ಕೆ ನೋಡ್ಕೊಳ್ಳೋದಕ್ಕಾಗಲಿಲ್ಲ ಅಥವಾ ಯಾವುದೋ ಕೆಲಸ ಬಂದು ನಿಂತ್ಕೊಳ್ತು, ಏನು ಮಾಡೋದಕ್ಕಾಗಲಿಲ್ಲ ಅಂದರೆ ಈ ದಿನ ಪೂರ್ತಿ ನಮಗೆ ಏಂಜಲ್ ಡೇ ಅಂತ ಹೇಳಿದೆ. ನೀವು ರಾತ್ರಿ ಹನ್ನೆರಡು ಗಂಟೆಯ ಒಳಗೆ ಅದ್ರ ಒಳಗಡೆನೆ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಇದನ್ನು ತಪ್ಪದೆ ನೀವು ಬರ್ಕೊಂಡಿದ್ದೆ ದೇವ್ರ ಮನೆಯಲ್ಲಿ ನೀವೇನಾದರೂ ದೀಪಾರಾಧನೆ ಮಾಡಿ ಪೂಜೆ ಮಾಡಿದ್ದೀರಾ ಅಂದರೆ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಕೇಳ್ಕೊಳ್ಳಿ. ಈ ಥರ ನಿಮ್ಮ ಇಷ್ಟ ದೇವರನ್ನು ಆಗಿರಬಹುದು, ಯಾವುದೇ ಒಂದು ರೀತಿಯಲ್ಲಾಗಿರಬಹುದು, ಕೇಳ್ಕೊಂಡಿದ್ದೆ.
ಇದನ್ನು ಪೇಪರಲ್ಲಿ ನೀವು ಫೋಲ್ಡ್ ಮಾಡಬೇಕು, ಕ್ಲೀನಾಗಿ ಅರ್ಧೋಗ್ಬಾರ್ದು. ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು ಈ ದಿನ ರಾತ್ರಿ ಸ್ನೇಹಿತರೆ. ರಾತ್ರಿ ಎಲ್ಲ ನಮಗೆ ಅದನ್ನು ಮತ್ತೆ ನಾವು ರಾತ್ರಿ ಮಲಗ್ತೀವಿ ನೋಡಿ, ಆಗ ಅದನ್ನು ಕ್ಲೀನಾಗಿ ತಗೊಂಡಿದ್ದೆ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ಕೇಳಿಕೊಂಡು ತಲೆದಿಂಬಿನ ಕೆಳಗೆ ಇಟ್ಟು ಕ್ಲೀನಾಗಿ ನೀವು ಮಲ್ಕೊಂಡ್ಬಿಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಏನು ಮಾಡಬೇಕು, ಸುಡಬೇಕು. ಆ ಸುಟ್ಟುಬಿಟ್ಟು ನೀವು ಆ ಒಂದು ಬೂದಿಯನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡಿದ್ದೆ ಅದನ್ನು ಹೊರ್ಗಡೆ ತಗೊಂಡೋಗ್ಬಿಟ್ಟು ಎಲ್ಲಾದರೂ ಮರಗಳಿರುತ್ತಲ್ವ ಆ ಜಾಗದಲ್ಲೇ ಇದನ್ನು ಗಾಳಿನಲ್ಲಿ ಬಿಟ್ಟುಬಿಡಿ, ಉಫ್ ಅಂತ ಊದ್ಬಿಡಿ. ಈ ಥರ ಊದಿದಾಗ ನೀವು ಪಾಸಿಟಿವ್ ಆಗಿ ಬರ್ಕೊಳ್ಬೇಕು ಸ್ನೇಹಿತರೆ. ಸಾಲ ಇದೆ ಅಂತ ಅಂದ್ಕೊಳ್ಳಿ, ಇಷ್ಟು ಲಕ್ಷ ಸಾಲ ತೀರಿಸಿದ್ದೀನಿ ನಾನು ಅಂತ ಬರ್ಕೊಳ್ಳಿ. ನಿಮಗೆ ಕೆಲಸ ಬೇಕು ಅಂದರೆ ಕೆಲಸ ಸಿಕ್ಕಿದೆ ಅಂತ ಬರ್ಕೊಳ್ಳಿ. ಮದುವೆ ಏನಾದರೂ ವಿಳಂಬ ಆಗ್ತಾಯಿದೆ ಅಂದರೆ ಮದುವೆ ಸೆಟ್ ಆಗಿದೆ ಅಂತ ಬರ್ಕೊಳ್ಳಿ. ಈ ಥರ ಪಾಸಿಟಿವ್ ಆಗಿ ಬರ್ಕೊಂಡಾಗ ನಮಗೆ ಬೇಗನೆ ಕಾರ್ಯಗಳು ನೆರವೇರುತ್ತೆ, ಎಲ್ಲೂ ಅದು ಒಂದು ಅಡೆತಡೆ ಆಗೋದಿಲ್ಲ. ಆ ಥರ ಮಾಡಿಕೊಂಡು ನೀವು ಅದನ್ನು ಗಾಳಿನಲ್ಲಿ ಉಫ್ ಅಂತ ಊದ್ಬಿಟ್ಟು ಬಂದಾಗ ಅದು ನಮಗೆ ಪಂಚಭೂತಗಳಲ್ಲಿ ಆ ಒಂದು ಸ ಎಲ್ಲವೂ ಅಂದರೆ ಪ್ರಕೃತಿಯಲ್ಲಿ ಸೇರ್ಕೊಂಡು ಬಿಡುತ್ತೆ. ಸೇರಿಕೊಂಡು ಪ್ರಕೃತಿ ಅನ್ನೋದು ನಮಗೆ ಏನು ಬೇಕು ನೋಡಿ ಅದನ್ನು ನಮಗೆ ತಲುಪಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ಆಗ ನೀವು ನೀವು ನಂಬಿದಂಥ ದೇವರಿಗೆ ನೀವು ಕೃತಜ್ಞತೆ ಹೇಳಿ. ಯಾವಾಗಲೂ ಅಷ್ಟೇ ನಾವು ಒಂದು ಗ್ರ್ಯಾಟಿಟ್ಯೂಡಾಗಿ ಇರಬೇಕು. ನಾವು ಮಾಡಿದಂಥ ಕೆಲಸಗಳು ನಮಗೆ ಯಾರು ಸಹಾಯ ಮಾಡಿರ್ತಾರೆ ಅದನ್ನು ನಾವು ನೆನಪಿಸ್ಕೊಳ್ತಾ ಈ ಥರ ನಮಗೆ ಒಳ್ಳೆಯದಾಗಿದೆ, ಇದರಿಂದ ತುಂಬ ಖುಷಿಯಾಗಿದ್ದೀವಿ, thanks ಅಂತ ನೀವು ಹೇಳಬೇಕು. ನೇಚರ್ಗೆ thanks ಅಂತ ಹೇಳಿ. ಈ ಥರ ಹೇಳಿದಾಗ ಬಹಳ ಬೇಗ ನಿಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರುವ ಎಲ್ಲ ಸಾಧ್ಯತೆಗಳು ಈ ಏಂಜಲ್ ಡೇ ದಿನ ನಿಮಗೆ ಸೃಷ್ಟಿಯಾಗುತ್ತೆ. ಇಷ್ಟು ಸುಲಭವಾಗಿ ಈ ಪ್ರೋಸೆಸ್ಸನ್ನು ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.